liposuction surgery ಮಾಡಿಸ್ಕೊಳ್ಳೋಣ ಅಂತ ಅನ್ಕೋತಾ ಇದ್ದೀರಾ, ಬಟ್ ಇದರಿಂದ ಏನು ಮಾಡ್ಬೋದು, ಹೇಗೆ ಮಾಡೋದು, ಇದರಿಂದ ಏನು ಸಾಧ್ಯ, ಏನು ಸಾಧ್ಯ ಇಲ್ಲ ಅಂತ ತುಂಬ ಡೌಟ್ಸ್ ಇರ್ಬೋದು ನಿಮಗೆ. ಇದ್ರ ಬಗ್ಗೆ ಎಲ್ಲ ಡಿಸ್ಕಸ್ ಮಾಡೋಕ್ಕೆ ನಾ doctor Aniket Venkatram, Venkat Center for Aesthetic Health, Bangalore. ಮತ್ತು ಇವತ್ತು ನಾವು ಮಾತಾಡೋಣ ಲೈಪೋಸಕ್ಷನಿಂದ ಏನು ಸಾಧ್ಯ, ಏನು ಸಾಧ್ಯ ಇಲ್ಲ. ಸೊ liposuction ಆಪರೇಷನಿಂದ ಏನು ಸಾಧ್ಯ ಇದೆ, ಏನು ಸಾಧ್ಯ ಇಲ್ಲ ಅಂತ ನೋಡೋಕ್ಕೆ ಮುಂಚೆ liposuction ಅಂದರೆ ಏನು? ಲೈಪೋಸಕ್ಷನು ಒಂದು ಬಾಡಿ ಶೇಪಿಂಗ್ ಸರ್ಜರಿ. ಎಲ್ಲರ ಬಾಡಿಲೂ ವೇರಿಯಸ್ ಲೇಯರ್ಸ್ ಇರುತ್ತೆ. ಆಚೆ ಚರ್ಮ ಇರುತ್ತೆ, ಅದ್ರ ಕೆಳಗಡೆ ಕೊಬ್ಬಿರುತ್ತೆ, ಅದ್ರ ಕೆಳಗಡೆ ಮಾಂಸ ಇರುತ್ತೆ, ಅದ್ರ ಕೆಳಗಡೆ ಮತ್ತು ನಮ್ಮ ಇಂಟರ್ನಲ್ ಆರ್ಗನ್ಸ್ ಇರುತ್ತೆ. ಲೈಪೋಸಕ್ಷನಲ್ಲಿ ನಾವು ಚರ್ಮದಲ್ಲಿ ಸಣ್ಣ ತೂತು ಮಾಡಿಬಿಟ್ಟು ಆ ಚರ್ಮ ಕೆಳಗಡೆ ಇರೋ ಕೊಬ್ಬನ್ನ ನಾವು ತೆಗಿತಾ ಇದ್ದೀವಿ. ಸೊ ಇದು ಇದು ಒಂದು ಬಾಡಿ ಶೇಪಿಂಗ್ ಸರ್ಜರಿ. ಸೊ ಎಲ್ಲೆಲ್ಲಿ ಎಕ್ಸ್ಟ್ರಾ ಕೊಬ್ಬಿದೆಯೋ ಅದನ್ನ ಕಡಿಮೆ ಮಾಡೋಕ್ಕೆ ನಾವು liposuction ಯೂಸ್ ಮಾಡ್ತೀವಿ. ಸೊ ಲೈಪೋಸಕ್ಷನಿಂದ ಏನು ಸಾಧ್ಯ ಅಂದರೆ ಸ್ಟಬ್ಬರ್ನ್ ಫ್ಯಾಟ್ನ ತೆಗೆಯೋದು. ನಮ್ಗೆಲ್ಲರಿಗೂ ಸ್ಟಬ್ಬರ್ನ್ ಫ್ಯಾಟ್ ಇರುತ್ತೆ. ಸ್ಟಬ್ಬರ್ನ್ ಫ್ಯಾಟ್ ಅಂದರೆ ಆ ಕೊಬ್ಬು ಏನೇ ಮಾಡಿದ್ರು ಅದು ಹೋಗ್ತಾ ಇಲ್ಲ ಡಯಟು ಎಕ್ಸರ್ಸೈಸಿಂದ. ಈ ಫ್ಯಾಟ್ ಯಾಕೆ ಸ್ಟಬ್ಬರ್ನ್ ಇರುತ್ತೆ ಅಂದರೆ ಇದರಲ್ಲಿ ಫ್ಯಾಟ್ ಬರ್ನಿಂಗ್ ಹಾರ್ಮೋನ್ಸ್ಗೆ ರಿಸೆಪ್ಟರ್ಸ್ ಕಡಿಮೆ. ಈ ಫ್ಯಾಟ್ ಹೋಗುತ್ತೆ, ಬಟ್ ಇದು ಮೈಯಲ್ಲಿ ಲಾಸ್ಟ್ ಫ್ಯಾಟ್ ಹೋಗೋದು. ಆ ಥರ ಡಯಟು ಎಕ್ಸರ್ಸೈಸ್ ಮಾಡೋಕ್ಕೆ ಯಾರಿಗೂ ಅಷ್ಟೊಂದು ಟೈಮು ಇರಲ್ಲ, ಸೆಲೆಬ್ರಿಟೀಸ್ ಬಿಟ್ಟು. ಸೊ ಈ ಸ್ಟಬ್ಬರ್ನ್ ಫ್ಯಾಟ್ಗೆ liposuction ಬೆಸ್ಟು. ಕೆಲವ್ರಿಗೆ ಲವ್ ಹ್ಯಾಂಡಲ್ಸ್ ಇರುತ್ತೆ, ಕೆಲವ್ರಿಗೆ ಹೊಟ್ಟೆಲ್ ಫ್ಯಾಟ್ ಇರುತ್ತೆ. ಈಗ ಲೈಪೋಸಕ್ಷನಲ್ಲಿ ಏನು ಸಾಧ್ಯ ಇಲ್ಲ ಅಂದರೆ ಮೈಯಲ್ಲಿ ಎಲ್ಲ ಕೊಬ್ಬು ತೆಗೆಯೋದು. ಅದು ಲೈಪೋಸಕ್ಷನಿಂದ ನಾವು ಮಾಡಲ್ಲ, ಎಲ್ಲ ಕಡೆಯಿಂದ ಕೊಬ್ಬು ತೆಗೆಯೋದಂತ. ಅದು ಮಾಡೋಕ್ಕಾಗೋದು ಇಲ್ಲ, ಮಾಡಲೂಬಾರ್ದು. ಸ್ವಲ್ಪ ಕೊಬ್ಬು ಎಲ್ಲರಲ್ಲೂ ಇರಬೇಕು, ಅದರದ್ದು ಒಂದು ನ್ಯಾಚುರಲ್ ಫಂಕ್ಷನನ್ನು ಇರುತ್ತೆ. ಸೆಕೆಂಡು, ಲೈಪೋಸಕ್ಷನಿಂದ ಏನು ಸಾಧ್ಯ ಅಂದರೆ ನಿಮ್ಮದು ವೆಯ್ಟ್ ಲಾಸ್ ಜರ್ನಿ ಶುರು ಮಾಡೋದು. ನಿಮಗೆ ಎಕ್ಸಸೈಸ್ ಎಲ್ಲ ಮಾಡ್ತಾ ಇದ್ದೀರಿ, ಬಟ್ ಕೊಬ್ಬು ಕಡಿಮೆ ಆಗ್ತಾ ಇಲ್ಲ, ಸರಿಯಾಗಿ ಓಡೋಕ್ಕಾಗ್ತಾ ಇಲ್ಲ, ಸರಿಯಾಗಿ ಟ್ರೆಡ್ಮಿಲ್ ಮೇಲೆ ರನ್ ಮಾಡೋಕ್ಕಾಗ್ತಾ ಇಲ್ಲ, ಫ್ಯಾಟ್ ತುಂಬ ಮೇಲು ಕೆಳಗೆ ಜಂಪ್ ಆಗುತ್ತೆ, ಕ್ಲೋತ್ಸ್ ಸರಿಯಾಗಿ ಫಿಟ್ ಆಗ್ತಾ ಇಲ್ಲ. ಲೈಪೋಸಕ್ಷನಿಂದ ಆ ಬಲ್ಕ್ ಸ್ವಲ್ಪ ಕಡಿಮೆ ಆಗುತ್ತೆ, ನೀವು ಇನ್ನು ಸ್ವಲ್ಪ ಫ್ರೀಯಾಗಿ ಫೀಲ್ ಆಗ್ತೀರಿ, ನಿಮ್ಮ ಕ್ಲೋತ್ಸ್ ಇನ್ನು ಸ್ವಲ್ಪ ಚೆನ್ನಾಗಿ ಫಿಟ್ ಆಗುತ್ತೆ. ಇದರಿಂದ ನಿಮ್ಮದು ಎಕ್ಸಸೈಸು ಇನ್ನೂ ಜಾಸ್ತಿ ಮಾಡ್ಬೋದು, ನಿಮ್ಮ ಎಕ್ಸಸೈಸ್ ಲೆವೆಲ್ ಮೇಲ್ಗಡೆ ಮಾಡ್ಬೋದು. ಸೊ ಅದರಿಂದ ನಿಮ್ಮ ವೆಯ್ಟ್ ಲಾಸ್ ಇನ್ನೂ ಜಾಸ್ತಿ ಆಗುತ್ತೆ. ಸೊ ಇದರಿಂದ ನಿಮ್ಮ ವೆಯ್ಟ್ ಲಾಸ್ ಜರ್ನಿ ಶುರು ಮಾಡೋದು ಸಾಧ್ಯ. ಬಟ್ ಈ ಆಪ್ರೇಷನ್ ಇಂದಾನೇ ವೆಯ್ಟ್ ಲಾಸ್ ಆಗೋದು ಸಾಧ್ಯ ಇಲ್ಲ. ಈ ಆಪ್ರೇಷನ್ದ ಹತ್ತು ಹದಿನೈದು ಕಿಲೋ ಕಡಿಮೆ ಮಾಡಿ ಅಂದರೆ ಅದಾಗಲ್ಲ. ಇದು body shaping surgery, weight loss surgery ಅಲ್ಲ. ವೆಯ್ಟ್ ಲಾಸ್ ಸರ್ಜರಿ ಒಂದು ಬೇರೆ ಕ್ಯಾಟಗರಿ, ಅದನ್ನ ನಾವು ಬೇರಿಯಾಟ್ರಿಕ್ ಸರ್ಜರಿ ಅಂತ ಕರಿತೀವಿ. ನಂಬರ್ ತ್ರೀ, ಲೈಪೋಸಕ್ಷನಿಂದ ಸ್ಪೆಸಿಫಿಕ್ ಕಂಡೀಷನ್ಸ್ ನಾವು ವಾಸಿ ಮಾಡ್ಬೋದು. ಕೆಲವ್ರಿಗೆ gynecomastia ಅಂತ ಇರುತ್ತೆ, ಅದನ್ನ ವಾಸಿ ಮಾಡ್ಬೋದು. ಕೆಲವ್ರಿಗೆ ಡಬಲ್ ಚಿನ್ ಇರುತ್ತೆ, ಅದನ್ನ ವಾಸಿ ಮಾಡ್ಬೋದು. ಕೆಲವ್ರಿಗೆ ಲವ್ ಹ್ಯಾಂಡಲ್ಸ್ ಇರುತ್ತೆ, ಅದನ್ನ ವಾಸಿ ಮಾಡ್ಬೋದು. ಕೆಲವ್ರಿಗೆ ಥೈಸಲ್ಲಿ ಇರುತ್ತೆ ಸ್ಯಾಡಲ್ ಬ್ಯಾಗ್ಸ್ ಅಂತ, ಅದನ್ನ ವಾಸಿ ಮಾಡ್ಬೋದು.
ಲೈಪೋಸಕ್ಷನಿಂದ ಕೊಬ್ಬಿರೋದು ತೊಂದರೆಗಳು ವಾಸಿ ಮಾಡ್ಬೋದು. ಲೈಪೋಸಕ್ಷನಿಂದ ಲೂಸ್ ಚರ್ಮನ ನಾವು ವಾಸಿ ಮಾಡೋಕ್ಕಾಗಲ್ಲ, ಸ್ಟ್ರೆಚ್ ಮಾರ್ಕ್ಸ್ನ ವಾಸಿ ಮಾಡೋಕ್ಕಾಗಲ್ಲ. ನಾ ಹೇಳ್ದನಲ್ಲ, ಈ ಆಪ್ರೇಷನ್ನು ನಾವು ಕೊಬ್ಬು ಮೇಲೆ ಮಾಡ್ತಾ ಇರೋದು, ಚರ್ಮದ ಮೇಲೆ ಮಾಡ್ತಾ ಇಲ್ಲ. ಸೊ ಎಲ್ಲೆಲ್ಲಿ ಎಕ್ಸ್ಟ್ರಾ ಚರ್ಮ ಇರುತ್ತೋ, ಲೈಕ್ ಸುಮಾರು ಹೆಂಗಸರಿಗೆ ಮಲ್ಟಿಪಲ್ ಪ್ರೆಗ್ನೆನ್ಸೀಸ್ ಆದಮೇಲೆ ತುಂಬ ಲೂಸ್ ಚರ್ಮ ಇರುತ್ತೆ, ಅದನ್ನ ವಾಸಿ ಮಾಡೋಕ್ಕೆ ಬೇರೆ ಆಪ್ರೇಷನ್ಸ್ ಬೇಕಿರುತ್ತೆ. ಇದನ್ನ ನಾವು ಟಮಿಟಕ್ ಅಂತ ಕರಿಬೋದು ಹೊಟ್ಟೆಗೆ, ಆರ್ಮ್ ಲಿಫ್ಟ್ ಅಂತ ಕರಿಬೋದು ಆರ್ಮ್ಸ್ಗೆ. ನಂಬರ್ ಫೋರ್, ಲೈಪೋಸಕ್ಷನಿಂದ ನಿಮ್ಮ ಕಾನ್ಫಿಡೆನ್ಸ್ ಇಂಪ್ರೂವ್ ಆಗುತ್ತೆ, ಕ್ಲೋತ್ಸ್ ಚೆನ್ನಾಗಿ ಫಿಟ್ ಆಗುತ್ತೆ, ನೀವು ಅಷ್ಟು ಬಲ್ಕಿ ಫೀಲ್ ಆಗಲ್ಲ, ಕನ್ನಡಿಲಿ ಚೆನ್ನಾಗಿ ಕಾಣ್ತೀರಿ. ಇದರಿಂದ ನಿಮ್ಮ ಕಾನ್ಫಿಡೆನ್ಸ್ ವಾಸಿ ಆಗುತ್ತೆ. ನಮ್ಮ ಆಪ್ರೇಷನ್ ಉದ್ದೇಶನೇ ಅದೇ. ಬಟ್ liposuction ಮಾಡಿದ್ಮೇಲೆ ಡಯಟಿಂಗ್ ಮಾಡೋದು ಬೇಕಾಗಿಲ್ಲ, ಎಕ್ಸರ್ಸೈಸ್ ಮಾಡೋದು ಬೇಕಾಗಿಲ್ಲ ಅಂತ ಅಲ್ಲ, ನಿಮ್ಮ ಲೈಫ್ ಸ್ಟೈಲನ್ನು ಮುಖ್ಯ. ನಾವು ಏನು ರಿಸಲ್ಟ್ ಕೊಡ್ತೀವೋ ಅದನ್ನ ನೀವು ಮೇಂಟೈನ್ ಮಾಡಬೇಕು ನಿಮ್ಮ ಎಫರ್ಟ್ಸಿಂದ. ಈ ಆಪರೇಷನ್ ಒಂದ್ಸಲ ಮಾತ್ರ ಇಡೀ ಲೈಫಿಗೆ ಸೆಟ್ ಆಗ್ತೀವಿ ಅಂತ ನಡೆಯಲ್ಲ. ಸೊ ಇದೆಲ್ಲ ಗೊತ್ತಾದ ಮೇಲೆ ನಾವು ಈಗ ನೋಡ್ಬೋದು ಯಾರು ಇದಕ್ಕೆ ಐಡಿಯಲ್ ಕ್ಯಾಂಡಿಡೇಟು, ಯಾರು ಐಡಿಯಲ್ ಕ್ಯಾಂಡಿಡೇಟ್ ಅಲ್ಲ ಅಂತ. ಐಡಿಯಲ್ ಕ್ಯಾಂಡಿಡೇಟ್ ಅಂದರೆ ಅವ್ರು ಸಾಕಷ್ಟು ಫಿಟ್ ಆಗಿದ್ದಾರೆ, ಡಯಟ್ ಮಾಡ್ತಾರೆ, ಎಕ್ಸಸೈಸ್ ಮಾಡ್ತಾರೆ, ಬಟ್ ಕೆಲವು ಕಡೆ ಎಕ್ಸ್ಟ್ರಾ ಫ್ಯಾಟ್ ಇದೆ, ಆ ಎಕ್ಸ್ಟ್ರಾ ಫ್ಯಾಟ್ ಏನು ಮಾಡಿದ್ರೂ ಹೋಗ್ತಾ ಇಲ್ಲ. ಆ ಥರ ಸ್ಟಬ್ಬನ್ ಫ್ಯಾಟ್ ಮಾಡಿ ತೆಗಿಯೋಕ್ಕೆ liposuction ಐಡಿಯಲ್. ಯಾರು ಐಡಿಯಲ್ ಕ್ಯಾಂಡಿಡೇಟ್ ಅಲ್ಲ ಅಂದರೆ ತುಂಬ ಒಬೀಸ್, ತುಂಬ ಫ್ಯಾಟ್ ಇದೆ, ಓವರಲ್ಲಿ ನಾವು ಅಷ್ಟೊಂದು ಫ್ಯಾಟ್ ತೆಗಿಯೋಕ್ಕಾಗಲ್ಲ, ಅಷ್ಟೊಂದು ವೇಟ್ ಲಾಸ್ ಮಾಡೋಕ್ಕಾಗಲ್ಲ, ಅವ್ರಿಗೆ ವೇಟ್ ಲಾಸ್ ಸರ್ಜರೀಸ್ ಬೇಕಾಗ್ಬೋದು. ಹಾಗೆಯೇ ಯಾರಿಗೆ ತುಂಬ ಎಕ್ಸ್ಟ್ರಾ ಲೂಸ್ ಚರ್ಮ ಇದೆಯೋ, ಪ್ರೆಗ್ನೆನ್ಸೀಸ್ ಆದಮೇಲೆ ತುಂಬ ವೇಟ್ ಲಾಸ್ ಆದಮೇಲೆ ಅದಕ್ಕೂ liposuction ಹೆಲ್ಪ್ ಆಗಲ್ಲ, ಅದಕ್ಕೆ ಸ್ಕಿನ್ ರಿಮೂವಲ್ ಸರ್ಜರೀಸ್ ಬೇಕಾಗುತ್ತೆ. ಈಗ ಒನ್ ಲಾಸ್ಟ್ ಥಿಂಗ್ ಲೈಪೋಸಕ್ಷನಲ್ಲಿ ಏನು ಸಾಧ್ಯ ಅಂದರೆ ಈ ಆಪರೇಷನ್ ತುಂಬ ಸೇಫಾಗಿ ಮಾಡೋದು ಸಾಧ್ಯ. ಸುಮಾರು ಜನಕ್ಕೆ ಹೆದರಿಕೆ ಇರುತ್ತೆ, liposuction ಅನ್ಸೇಫ್ ಇಲ್ಲ, ಇದರಿಂದ ಜನ ಸಾಯ್ತಾರೆ ಹಾಗೆ ಹೀಗೆ ಅಂತ. ನಾವು ಈ ಆಪರೇಷನ್ ಲೋಕಲ್ ಅನಸ್ಥೀಷಲ್ ಮಾಡ್ತೀವಿ, ಅಂದರೆ ಎಲ್ಲಿ ಕೆಲಸ ಮಾಡ್ತಾ ಇದ್ದೇವೋ ಬರೀ ಅಲ್ಲೇ ಔಷಧಿ ಕೊಡ್ತೀವಿ, ನಿಮ್ಮದು ಪ್ರಜ್ಞೆ ಏನೂ ತಪ್ಪಿಸಲ್ಲ. ಇದರಿಂದ ಏನಾಗುತ್ತಂದರೆ ಒಂದು ಸೇಫ್ಟಿ ಜಾಸ್ತಿ, ಜನರಲ್ ಅನಸ್ಥೀಷದೇನು ರಿಸ್ಕ್ಸ್ ಇರಲ್ಲ. ನಂಬರ್ ಟು, ನಿಮ್ಮದು liposuction ರಿಸ್ಕ್ಸು ಒಳಗಡೆ ಏನಾದರೂ ಡ್ಯಾಮೇಜ್ ಆಗೋದಂತ ಅದನ್ನು ಲೋಕಲ್ ಅನಸ್ಥೀಷಲ್ಲಿ ಕಾಂಪ್ಲಿಕೇಶನ್ಸ್ ಆಗಲ್ಲ. ನಂಬರ್ ತ್ರೀ, ಆಪ್ರೇಷನ್ ಮಧ್ಯೆ ನಿಮ್ಮನ್ನ ನಿಲ್ಲಿಸ್ಬೋದು, ನಿಲ್ಸ್ ನೋಡ್ಬಿಟ್ಟು ಮಲ್ಗಿಸ್ಬಿಟ್ಟು ಇನ್ನು ಸ್ವಲ್ಪ ಮಾಡೋದು ಈ ಥರ ಮಾಡ್ಬೋದು, ಇದರಿಂದ ರಿಸಲ್ಟು ಚೆನ್ನಾಗಿ ಬರುತ್ತೆ. ನಂಬರ್ ಫೋರು, ನಾವು ಡ್ರೆಸ್ಸಿಂಗ್ಸೂ ಆಪ್ರೇಷನ್ ಆದಮೇಲೆ ಸ್ಟ್ಯಾಂಡಿಂಗ್ ಪೊಸಿಷನ್ ಮಾಡ್ತೀವಿ, ಇದರಿಂದ ಸೀರೋಮಾ ಅಂತ ಕಾಂಪ್ಲಿಕೇಶನ್ಸ್ ಎಲ್ಲ ತುಂಬ ಕಡಿಮೆ ಆಗುತ್ತೆ. ನಿಮಗೆ ಲೋಕಲ್ ಅನಸ್ಥೀಷಿಯಾ liposuction ಬಗ್ಗೆ ಇನ್ನೂ ಇನ್ಫಾರ್ಮೇಷನ್ ಬೇಕಿದ್ರೆ ನಮ್ಮ ಬೇರೆ ವೀಡಿಯೋಸ್ ನೋಡ್ಬೋದು. ಬನ್ನಿ ಈಗ liposuction ಮಾಡಿರೋರ್ದು ಸ್ವಲ್ಪ ಫೋಟೋಸ್ ನೋಡೋಣ.
ಸೊ ಈ ವಿಡಿಯೋ ನಿಮ್ಗೆ ಹೆಲ್ಪ್ ಆಯಿತು ಅಂತ ಅನ್ಕೋತೀನಿ. liposuction ಬಗ್ಗೆ ಸುಮಾರು ಡೌಟ್ಸ್ ಇರ್ಬೋದು, ಇಂಟರ್ನೆಟಲ್ಲಿ ಏನೇನೋ ಓದ್ತಾ ಇರ್ತೀರಿ. ಈ ವಿಡಿಯೋಯಿಂದ ನಿಮ್ಮ ಡೌಟ್ಸ್ ಸಾಲ್ವ್ ಆಗ ಆಗ ಆಗ್ಬೋದಿತ್ತು. ಈ ವಿಡಿಯೋಯಿಂದ ನಿಮ್ಮ ಡೌಟ್ ಸ್ವಲ್ಪ ಕಡಿಮೆ ಆಗ್ಬೋದು. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮಗೇನು ಪ್ರಶ್ನೆ ಇದ್ದರೆ ನಮಗೆ ಕಾಂಟ್ಯಾಕ್ಟ್ ಮಾಡಿ. ನಮಸ್ತೆ.